ನಮ್ಮ ಹೊಸದಾಗಿ P L D bank ಚುನಾವಣೆ ಆಗಿದೆ. ಆ ಚುನಾವಣೆಯಲ್ಲಿ ವಿಜೇತರಾಗಿರ್ತಕ್ಕಂಥ ನಮ್ಮ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗಳು ಇವತ್ತು ಎಲ್ಲ ಒಂದು ಪತ್ರಿಕಾಗೋಷ್ಠಿಗೆ ಬಂದಿದ್ದಾರೆ. ಅವರಿಗೆ ಕಾಂಗ್ರೆಸ್ ಪಕ್ಷದ ವತಿಯಿಂದ ಹೃತ್ಪೂರ್ವಕವಾದಂತಹ ಒಂದು ಅಭಿನಂದನೆ ಸಲ್ಲಿಸ್ತಾ ಇದ್ದೇವೆ.
ಅದು ಯಾವ ಮನೆ? ಕಾಂಗ್ರೆಸ್ ಕಾಂಗ್ರೆಸ್ ಮನೆ ಎಲ್ಲಿದ್ದು?
ಇರ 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 ಮನೆಗಿನೇ ಒಂದು ಏನಂದ್ರ
ಕಾಂಗ್ರೆಸ್ ಮನೆ కూర్చొని కదా.
ఫోటో
ಫೋಟೋ ತೆಗಿಯೋದಕ್ಕೆ
చౌచౌ బాత్ తినిట్లేదా?
ఓ ఏమి బతికే బతుకు లైఫ్ సెట్ అయిపోయింది. లైఫ్ పోయింది.
ಇಲ್ಲ ತಗೊಂಡ್ರಪ್ಪ.
తినే తినేకి అవకాశం ఉందా?
చూడే అన్నీ ఉంటాయి.
ಈಗ ನಮ್ಮ ಚುನಾಯಿತ ಸದಸ್ಯರುಗಳು ಇವ್ರ ಜೊತೆಗೆ ಇಲ್ಲೊಬ್ಬ ನಮ್ಮ ಮರ್ಕಗಟ್ಟು ಎಮ್ ಎನ್ ಶಂಕರನಾರಾಯಣ ಅವರು ಇರಬೇಕಾಗಿತ್ತು. ಅವರು ಇವತ್ತು ನಿನ್ನೆ ಹೋಗಿದ್ದು ತಿರುನಲ್ಲಾರ್ ದೇವಸ್ಥಾನಕ್ಕೆ ಹೋಗಿದ್ದಾರೆ.
తిరునల్లార్ తిరునల్లార్
ಅವರು ನಾನು ಇಲ್ಲಿದ್ದೀನಿ ತಿಳ್ಕೊಳ್ಳಿ, ಮೊಬೈಲಲ್ಲಿ ಆನ್ ಮಾಡಿಬಿಟ್ಟು ನಮ್ಮ ಇವ್ರು ಕೊಡಿ ಅಂತಂದರು. ಅವರು ನಮ್ಮ ಜೊತೆ ಇದ್ದಾರೆ. ಇಷ್ಟು ನಮ್ಮ ನಿರ್ದೇಶಕರಿದ್ದಾರೆ. ಅದ್ರ ಜೊತೆಗೆ ಒಂದು ನಾಮನಿರ್ದೇಶನ ಕೂಡ ನಾಳೆ ನಾಡದ್ದು ಬಂದ್ಬಿಡ್ತಾ ಇದೆ.
ఏ షీట్ అయిపోగా
ಎಲ್ಲರೂ ಪ್ರವಾಸ ಹೋಗ್ತಾ ಇದ್ದೀವಿ ಸರ್.
ಈಗ ಇಲ್ಲ ಬಿಡಿ, ನಮ್ಮ ನಾಮನಿರ್ದೇಶನ ಆಲ್ರೆಡಿ ಕೊಟ್ಬಿಟ್ಟಿದ್ದೀವಿ.
ಬಂದ್ಮೇಲೆ ಹಾಕೋ. అయిపోయింది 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 అయిపోయింది.
ಇವತ್ತು ನಾಳೆ ಆರ್ಡರ್ ಬರುತ್ತೆ.
ముచ్చట ముచ్చట కథ.
ನಮ್ಮ ಆಲಂಗೂರು ಶಿವಣ್ಣ ಅವ್ರನ್ನ ಇದು ಮಾಡ್ತಾ ಇದ್ದೀವಿ.
ಇರಿ ಸರ್, ಒಂದು ನಿಮಿಷ.
ಈಗ ನಮ್ಮ ರಾಮಣ್ಣ ಅದೇ ಅವನ್ನೆಲ್ಲ ನಿಲ್ಲಿಸ್ಬಿಡಿ ಸರ್.
ಅವರು ನಿಂತ್ಕೊಳ್ಳಿ.
ಈಗ ಇದೀಗ ತಾನೇ ನಡೆದಂಥ ಪಿ ಎಲ್ ಡಿ ಬ್ಯಾಂಕಿನ ಚುನಾವಣೆಯಲ್ಲಿ ಆ್ಯಕ್ಚುಲಿ ಅದು P C A R D bank, ಹಿಂದೆ ಇದ್ದಂಥ ಹೆಸರು P L D bank, PCARD, P C A R D ಅಂದರೆ ಅದೇ.
Picard bank.
ಈ ಬ್ಯಾಂಕಿನ ಚುನಾವಣೆ ಇದು ಒಂದು ಈ ಹಿಂದೆ ನಡೀತು. ಅದರಲ್ಲಿ ಕಾಂಗ್ರೆಸ್ ಪಕ್ಷದ ವತಿಯಿಂದ ಕೆಲವು ಗೊಂದಲಗಳು ಮಾಡಿದ್ದಾರೆ. ಏನಂದ್ರೆ ನಮ್ಮ ಕಡೆ ಐದಿದ್ದಾರೆ, ಆರಿದ್ದಾರೆ, ಅದು ಇದು ಅಂತ. ನಾವು ಅವ್ರ ಕಡೆ ಅದೆಲ್ಲ ಹೇಳೋದಕ್ಕಿಂತ ನಮ್ಮಲ್ಲಿ ಎಷ್ಟು ಜನ ಚುನಾಯಿತರಾಗಿದ್ದಾರೆ ಅವ್ರನ್ನ ನಿಮ್ಮ ಮುಂದೆ ಇವತ್ತು ಪತ್ರಿಕಾಗೋಷ್ಠಿಗೆ ಕರೆದಿದ್ದೀವಿ. ಇವತ್ತು ಆ ಕಡೆಯಿಂದ ಹೇಳೋದಾದರೆ ನಮ್ಮ ಸತೀಶ್ ಗೊಲ್ಲಳ್ಳಿ ಕ್ಷೇತ್ರದಿಂದ, ಉತ್ತೂರು ಕ್ಷೇತ್ರದಿಂದ ನಮ್ಮ ಹಿರಿಯ ಸದಸ್ಯರಂತ ಅಲ್ಲ ಇದು ಉತ್ತೂರು ಸೀನಣ್ಣವರು, ಅದೇ ರೀತಿಯಾಗಿ ರಾಜೇಂದ್ರಹಳ್ಳಿ ಕ್ಷೇತ್ರದಿಂದ ರಾಜೇಂದ್ರ ಗೌಡ ಮತ್ತು ತಾಯಲೂರು ಕ್ಷೇತ್ರದಿಂದ ಕರಡ್ಗೂರು ಶ್ರೀನಿವಾಸ್ ಮತ್ತು ಅಂಬ್ಲಕಲ್ ಕ್ಷೇತ್ರದಿಂದ ಗೊತ್ತು ಬಾ ಅಂಬ್ಲಕಲ್ ಕ್ಷೇತ್ರದಿಂದ ನಮ್ಮ ಹಿರಿಯ ಸದಸ್ಯರಾದಂಥ ಗಂಗಿರೆಡ್ಡಿಯವರು, ಅದೇ ರೀತಿಯಾಗಿ ಸಾಮಾನ್ಯ ಕ್ಷೇತ್ರದಿಂದ ಸಾಲಗಾರರಲ್ಲದ ಕ್ಷೇತ್ರದಿಂದ ಮಂಡ್ಕಲ್ ಮಂಜುನಾಥ್ ಅವರು, ಅದೇ ರೀತಿಯಾಗಿ ನಮ್ಮ ಮುಡಿನೂರು ಕ್ಷೇತ್ರದಿಂದ ಶ್ರೀರಾಮ್ ಅವರು, ಮಲ್ನಾಯಕನಹಳ್ಳಿ ಕ್ಷೇತ್ರದಿಂದ ನಮ್ಮ ಅವ್ರ ತಾಯಿ ಇದ್ದಾರೆ. ಅವ್ರ ತಾಯಿಗೆ ಆರೋಗ್ಯ ಸರಿ ಇಲ್ಲದೆ ಅವರು ಬಂದಿದ್ದಾರೆ. ಅವ್ರ ಮಗ ಗೋಪಿ ಅಂತೇಳಿ. ಇವರು ಈ ಕುಟುಂಬ ಹುಟ್ಟುತ್ತಾ ಕಾಂಗ್ರೆಸ್ ಪಕ್ಷ. ಈಗ ಅವ್ರ ಅಣ್ಣ ಗ್ರಾಮ ಪಂಚಾಯತಿ ಸದಸ್ಯರಾಗಿದ್ದಾರೆ. ಅವ್ರನ್ನ ಯುನಾನಿಮಸ್ ಆಗಿ ಮಾಡ್ಕೊಂಡಿದ್ದೀವಿ. ಈ ಎಲ್ಲ ಸದಸ್ಯರೊಂದಿಗೆ ಇವತ್ತು ನಮ್ಮ ಇನ್ನೊಬ್ಬ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಅಂತ ಅಮಾನುಲ್ ಅವರು, ಕೆ ಪಿ ಸಿ ಸದಸ್ಯರಾದಂಥ ನಮ್ಮ ರಾಮಲಿಂಗಣ್ಣವರು, ರಾಜು ಅವರು, ಆಮೇಲೆ ನಮ್ಮ ಕಾರ್ಗಿರ್ ವೆಂಕಟೇಶ್ ಅವರು, ಸುಹಾಸ್ ಅವರು ಮತ್ತು ನಮ್ಮ ಗುಜ ಗುಜ್ಜನಹಳ್ಳಿ ಮಂಜುನಾಥ್ ಅವರು, ಇವರೆಲ್ಲ ಕೂಡ ಪಾಲ್ಗೊಂಡಿದ್ದೀವಿ.
వాళ్ళ అక్క టీపీఎస్ మెంబర్ కూడా అయింది.
ಹೌದೌದು. ಇದ್ರ ಜೊತೆಗೆ ನಾಮನಿರ್ದೇಶನ ಸದಸ್ಯರಾಗಿ ನಮ್ಮ ಆಲಂಗೂರು ಶಿವಣ್ಣ ಅವ್ರನ್ನ ಮಾಡಿದ್ದೀವಿ. ಆರ್ ಶಿವಶಂಕರ್ ಇವರು ಕೂಡ ಇದ್ದಾರೆ. ಎರಡನೇ ತಾರೀಕು ಚುನಾವಣೆ ಇದೆ. ನಾವು ಚುನಾವಣೆಗೆ ಎಲ್ಲ ಸಿದ್ಧತೆಗಳು ಮಾಡ್ಕೊಂಡಿದ್ದೀವಿ. ಆವತ್ತಿನ ದಿವಸ ಏನು ಚುನಾವಣೆ ಇದೆಯೋ ಆವತ್ತು ಒನ್ ಅವರ್ ಮುಂಚಿತವಾಗಿ ನಾವು ಅಭ್ಯರ್ಥಿಯನ್ನು ಪ್ರಕಟಣೆ ಮಾಡ್ತೀವಿ. ನಾವೆಲ್ಲರೂ ಕೂಡ ಒಂದೇ ಕಡೆ ಇಲ್ಲೇ ಇರ್ತೀವಿ. ಅಲ್ಲ, ಕೆಲವ್ರು ಹೇಳ್ಬೋದು ಟೂರ್ ಹೋಗಿರು ಅಂತ ಅಂತ ಏನೂ ಇಲ್ಲ. ಯಾಕಂದ್ರೆ ನಮ್ಗಂಥ ಥ್ರೆಟ್ ಏನಿಲ್ಲ, ಅಂಥ ಭಯ ಏನೂ ಇಲ್ಲ. ಯಾಕಂತಂದರೆ ನಮ್ಮಲ್ಲಿ ಇಷ್ಟು ಜನ ಸದಸ್ಯರಿದ್ದಾರೆ. ಗೆದ್ದಿರ್ತಕ್ಕಂಥ ಎಲ್ಲ ಸದಸ್ಯರು ಕೂಡ ಜುನೈನ್ ಆಗಿರ್ತಕ್ಕಂಥ ಸದಸ್ಯರುಗಳು. ಎಲ್ಲರೂ ಕೂಡ ಯಾರೇ ಆಗಲಿ ಅವ್ರನ್ನ ಏನಾದರೂ ತೊಗೊಂಡೋಗ್ಬಿಡ್ತಾರೇನೋ, ಎತ್ಕೊಂಡು ಹೋಗ್ತಾರೇನೋ ಅಂತ ಯಾವುದೇ ಭೀತಿ ಇಲ್ಲ ನಮಗೆ. ಎಲ್ಲರೂ ಕರೆಕ್ಟಾಗಿದ್ದಾರೆ. ಅದ್ರ ಜೊತೆಗೆ ನಮ್ಮ ಮರಳಗಟ್ಟು ಎಮ್ ಎನ್ ಶಂಕರನಾರಾಯಣ ಅವರು ಇರಬೇಕಾಗಿತ್ತು. ಅವರು ಇವತ್ತು ದೇವಸ್ಥಾನಕ್ಕೆ ಹೋಗಿದ್ದಾರೆ. ಹೇಳಿಬಿಟ್ಟೆ ಹೋದರು, ಈ ರೀತಿ ನಾನು ಇರಲ್ಲ, ನಾನು ಮತ್ತು ಮೊದಲೇ ಎಲೆಕ್ಷನ್ ಆದ ತಕ್ಷಣ ಬರ್ತೀನಿ ದೇವಸ್ಥಾನಕ್ಕೆ ಅಂತ ಅಲ್ಲಿ ಅರಿಕೆ ಮಾಡಿಕೊಂಡಿದ್ದೆ, ಅದಕ್ಕೋಸ್ಕರ ನಾನು ಹೋಗ್ತಾ ಇದ್ದೀನಿ ಅಂತ ಹೇಳಿದ್ದಾರೆ. ಈ ಎಲ್ಲ ಸದಸ್ಯರ ಬೆಂಬಲದೊಂದಿಗೆ ನಮ್ಮ ಪಕ್ಷದ ಅಧ್ಯಕ್ಷನ ಮತ್ತು ಉಪಾಧ್ಯಕ್ಷ ಮಾಡ್ಕೊಳ್ತೀವಿ. ಅದು ನಮ್ಮ ನಾಯಕರಾದಂಥ ಕೊತ್ತೂರು ಮಂಜುನಾಥ ಮತ್ತು ಆದಿನಾರಾಯಣ ಇವರೆಲ್ಲ ಸೇರಿ ಕೂತ ಅವತ್ತು ಚರ್ಚೆ ಮಾಡಿದಾಗ ಆ ಚರ್ಚೆಯಲ್ಲಿ ಬರತಕ್ಕಂಥ ಹೆಸರನ್ನು ನಾವು ಅವತ್ತು ಅಧ್ಯಕ್ಷರಾಗಿ ಮಾಡ್ತೀವಿ. ಧನ್ಯವಾದಗಳು.
ಚುನಾವಣೆಯಲ್ಲೇ ಒಂಥರ ರಿಸಲ್ಟ್ ಬಂದಿತ್ತು. ಬಟ್ ಈ ತರ ಒಂದು ರಿಸಲ್ಟ್ ಬರ್ಲಿಕ್ಕೆ ಏನ್ ಸರ್ ರೀಸನ್? ಅಣ್ಣ ತಮ್ಮಂದ್ರೆ ಒಂದಾಗಿರೋದಕ್ಕ?
ಈಗ ಕಳೆದ ಬಾರಿ ಏನು ಅಣ್ಣ ತಮ್ಮಂದ್ರ ಫೈಟ್ ಇತ್ತು, ಈಕ್ವಲ್ ಆಗಿ ಫೈಟ್ ಮಾಡ್ಕೊಂಡಿದ್ವು. ಈಗ ಅಣ್ಣ ತಮ್ಮಂದ್ರು ಒಂದಾಗಿದ್ದೀವಿ, ಅದಕ್ಕೆ ತೊಂಬತ್ತೆರಡು ಮತ ಏನು ಬಿದ್ದಿದೆಯೋ ತೊಂಬತ್ತೆರಡು ನಮಗೆ ಬಂದಿದೆ. ನೋ ಒಟ್ಟು ಅದರ್ ಪಾರ್ಟಿ.
ನೂರೈದು ಇದ್ದಿದ್ದು ನೂರೈದಕ್ಕೆ
Hundred percent hundred percent Hospital ಯಾರಿದ್ದಾರೆ ಸರ್ ನಿಮ್ಮಲ್ಲೇ ಅಧ್ಯಕ್ಷ?
ತೊಂಬತ್ತೆರಡು ಪೋಲಾಗಿದೆ, ತೊಂಬತ್ತೆರಡು ಪೋಲಾಗಿದೆ. ನಮ್ಮಲ್ಲಿ ಈಗ ಆಸ್ಪಿರೆಂಟ್ಸ್ ಅಂತ ಇವರು ಅವರು ಅಂತಿಲ್ಲ, ನಮಗೆ ಒಂದು ಹೈಕಮಾಂಡ್ ಅಂತಿದೆ. ನಮ್ಮ ಹೈಕಮಾಂಡು ಕೊತ್ತೂರು ಮಂಜುನಾಥ್, ಆದಿನಾರಾಯಣ, ನಮ್ಮ ತಾಲೂಕಲ್ಲಿ ಇರ್ತಕ್ಕಂಥ ಲೀಡರ್ಸು ನಾವೆಲ್ಲ ಇದ್ದೀವಿ.
ಎಲ್ಲ ಲೀಡರ್ಸು ಎಲ್ಲ.
ಈಗಾಗಲೇ ನಾಮಿನಿ ನಿರ್ದೇಶಕರು ಆಗ್ಲಿರುವ ಆಲಂಗೂರು ಶಿವಣ್ಣ ಹೆಸರು ಮುಂಚೂಣಿಯಲ್ಲಿ ಕೇಳಿ ಬರ್ತಾ ಇದೆ.
ಅಲ್ಲ, ಅದು ಅವ್ರಿಗೆ ಬಿಟ್ಟಿದ್ದು, ಏನೋ ಪೇಪರ್ ಅವ್ರಿಗೆ ಬಿಟ್ಟಿದ್ದು, ಏನೇನು ಊಹಿಸ್ಕೊಳ್ತಾರೋ ಅವ್ರು ಊಹಿಸ್ಕೋಬೋದು. ಆಗಬಾರ್ದು ಅಂತ ಏನಿಲ್ವಲ್ಲ ಅದು ಕೂಡ. ಬಟ್ ಹಂಗಂತ ನಾವು ಅವರೇ ಅಂತೇನು ಇದಿಲ್ಲ, ತೀರ್ಮಾನ ಮಾಡಿಕೊಂಡಿಲ್ಲ.
ಆಮೇಲೆ ಮಂಡಿಕಲ್ ಮಂಜು ಅವರು ರೆಬಲ್ ಕಾಂಗ್ರೆಸ್ ಆಗಿ ಕಂಟೆಸ್ಟ್ ಮಾಡಿ ಗೆದ್ಕೊಂಡ್ರು.
ಹ್ಞೂ ಹ್ಞೂ
ಮತ್ತೆ ಇವಾಗ ನಿಮ್ಮಲ್ಲಿ ಸೇರ್ಪಡೆ ಆಗಿದ್ದಾರೆ.
ಹ್ಞೂ ಈಗ ನೀವೇ ಹೇಳ್ತಾ ಇದ್ದೀರಾ ರೆಬಲ್ ಕಾಂಗ್ರೆಸ್ ಅಂತ.
ಆಥರೈಸ್ಡ್ ಆಗಿ. ಹೌದು.
ಅದಿಲ್ಲದೆ ಕಾಂಗ್ರೆಸ್ ಅಲ್ವಾ ಅಲ್ಲಿಗೆ? ರೆಬಲ್ ಅಂತ ತೆಗೆದು ಬಿಡ್ತಾ ಇದ್ವಿ ಅಷ್ಟೇ. ರೆಬಲ್ ಮನೆಗೆ ನಾವೇ ಬಂದ್ಬಿಟ್ಟಿದ್ದೀವಿ.
ಕಾಂಗ್ರೆಸ್ ಆಗಿದೆ ಅದು. ಇದು ಅವ್ರದ್ದೇ ಮನೆ ಗೊತ್ತಾ ನಿಮಗೆ?
ರೆಬಲ್ ಮನೆಗೆ ನಾವೇ ಇದ್ದೀವಿ.
ಹಾ.
ಈಗ ನಾನು ಪತ್ರಿಕಾಗೋಷ್ಠಿ ಮಾಡಿದಾಗ ಮೊದಲು ಚುನಾವಣೆಗೆ ಮೊದಲು ಕೂಡ ಹೇಳಿದ್ದೀನಿ, ಕೊತ್ ನಮ್ಮ ಮಂಡ್ಕಲ್ ಮಂಜು ನಮ್ಮ ಹುಡುಗ, ಅವನು ಯಾರೋ ಎತ್ಕಟ್ಟು ಹೋಗಿರ್ಬೋದು, ನಮ್ಮಲ್ಲೇ ಇರ್ತಾನೆ, ಅವನು ಕಾಂಗ್ರೆಸ್ ಅಂತ ಹೇಳಿದ್ದೀನಿ.
ಬಂದು
ಅವರೇನು ಬೇರೆ ಕಡೆ ಸೇರ್ತಾರೆ ಹೋಗಿದ್ದಾರೆ ಅಂತ ಹೇಳಿಲ್ಲ. ಸತ್ಯ, ಮಂಜು ಕಾಂಗ್ರೆಸ್ಸೇ.
ಹೈಕಮಾಂಡ್ ನಿರ್ಧಾರಕ್ಕೆ ಎಲ್ಲರೂ ಬದ್ಧರಾಗಿರ್ತಾರೆ.
ಎಲ್ಲರೂ ಭದ್ರಾಗಿದ್ದೀವಿ. ಈಗ ಎಲ್ಲರೂ ಭದ್ರಾಗಿದ್ದೀವಿ ಅನ್ನೋದು ಮುಖಾಂತರ ಕೈ ಎತ್ತು ಮುಖಾಂತರ ಎಲ್ಲರೂ ಭದ್ರಾಗಿದ್ದೀವಿ ಅಂತ ಎತ್ತು ಬಿಟ್ರಪ್ಪ, ಎಲ್ಲರೂ ಕೈ ಎತ್ತು ಬಿಟ್ರೆ ಮಂಜು.
ఎవరు పై పై చూసుకోండి, పైకి ఎవరు పైన చూసుకోండి.
ಇಲ್ಲ ಇಲ್ಲ ಇಲ್ಲ, ಎಲ್ಲ ಭದ್ರಾಗಿದ್ದೀವಿ.
ಯಾವ ಹೆಸರು ಬರುತ್ತೆ ಅದಕ್ಕೆ.
ಹೈಕಮಾಂಡ್ ಹೌದೌದು, ಯಾವುದೇ ಸಂದೇಶ ಇಲ್ಲ, ಯಾವುದೇ ಅನುಮಾನ ಇಲ್ಲ.
ನಮ್ಮ ನಾಯಕರು ನಮ್ಮ ನಾಯಕರು ಏನ್ ಹೇಳ್ತಾರೋ ಅಷ್ಟೇ, ಎರಡನೇ ಮಾತಿಲ್ಲ, ಎರಡನೇ ಕ್ಯಾಂಡಿಡೇಟ್ ಇಲ್ಲ.
ಟೋಟಲ್ ಒಂಬತ್ತು.
ಹೌದು
ಸರ್, ಈಗ ಚುನಾವಣೆ ದಿನಾಂಕ ಇನ್ನೂ ನಿಗದಿ ಆಗಿಲ್ಲ.
ಹತ್ತಾಗುತ್ತೆ.
ಆಗಿದೆ, ಎರಡನೇ ತಾರೀಕು.
ಎರಡನೇ ತಾರೀಕು.
ಅಂದ್ರೆ ಅಪೋಸಿಷನ್ ಅವರು ಪ್ರಯತ್ನ ಪಡ್ತಾ ಇದ್ದಾರೆ, ಏನಾದ್ರು ನಿಮ್ಗೆ ಸೂಚನೆಗಳೇನಾದ್ರು?
ಗೊತ್ತಿಲ್ಲ ನನಗೆ.
ಅಲ್ಲಲ್ಲ, ನಾವು ಅವ್ರ ಬಗ್ಗೆ ಚಿಂತೆ ಇಲ್ಲ, ನಮ್ಮ ಬಗ್ಗೆ ಚಿಂತೆ ಏನು, ನಮ್ಮವರೆಲ್ಲ ಕರೆಕ್ಟಾಗಿದ್ದಾರೆ. ಯಾರು ಎಲ್ಲೂ ಟೂರ್ ಹೋಗೋಷ್ಟಿಲ್ಲ, ಇನ್ನೊಂದು ಹೋಗೋಷ್ಟಿಲ್ಲ, ಮನೆಯಲ್ಲೇ ಆಯಾಗಿ ಅವ್ರವ್ರ ಕೆಲಸ ಮಾಡ್ಕೊಂಡಿರ್ತಾರೆ.
ನಿಮ್ಮ ಪ್ರಯತ್ನ ಇದೆ, ನಿಮ್ದೇ ಅಧ್ಯಕ್ಷ.
ನಮ್ಮದು ನಮ್ಮ ಮನೆ ಭದ್ರವಾಗಿದೆ.
ಇಲ್ಲಿ ಹತ್ತು ಜನ ಇದ್ದಾರಲ್ಲಪ್ಪ ನಿಮ್ ಮುಂದೆ, ಇನ್ನೇನು?
ಬಹುಮತ ಇದೆ, ಅದಕ್ಕೋಸ್ಕರ.
ಹೌದೌದು.
ಆಮೇಲೆ ಮುಂದೆ ಬರುವ ಎಲ್ಲಾ ಚುನಾವಣೆಗಳು ಚುನಾವಣೆಗಳಲ್ಲಿ ನೀವು ಅಣ್ಣ ತಮ್ಮಂದ್ರೆ ಒಂದಾಗಿ ಫೇಸ್ ಮಾಡಿದ್ರಲ್ಲ ಸರ್, ಈ ರಿಸಲ್ಟ್ ಬರ್ಬೇಕು.
ಅಂತಂದ್ರೇನು, ಮಾಮ ಬಾಮ ಇದ್ರೆಲ್ಲ ಒಂದಾಗ್ಬಿಟ್ಟಿದ್ದೀವಿ, ಎಲ್ಲರೂ ಒಂದಾಗಿದ್ದೀವಿ,
వాడు వచ్చింది పెద్ద పైన పొజిషన్.
ಹೊಸ ಹೊಸ.
ಇದ್ದೀವಿ. Thank you, thank.